ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ರಿಯಾಲಿಟಿ ಶೋಗಳಿಗೆ ಸೆಪರೇಟ್ ಫ್ಯಾನ್ ಬೇಸ್ ಇದೆ. ವಾರಪೂರ್ತಿ ಕೆಲಸ, ಟೆನ್ಷನ್ ಅಂತ ತಲೆ ಮೇಲೆ ಕೈ ಹೊತ್ತು ಕೂರೋರು ವೀಕೆಂಡ್ ಬಂತೆಂದರೆ ಸಾಕು, ಜೀ ಕನ್ನಡ ವಾಹಿನಿಯ ಕಾರ್ಯಕ್ರಮಗಳ ಮನರಂಜನೆ ಸಿಯೋದಕ್ಕೆ ಕುಳಿತು ಬಿಡ್ತಾರೆ. ಅಂಥವರಿಗೆ ಈ ವಾರ ಡಬಲ್ ಧಮಾಕ ಸಿಗ್ತಾ ಇದೆ. ಹೌದು, ಭರ್ಜರಿ ಬ್ಯಾಚುಲರ್ಸ್ ಹಾಗೂ sarigamapa ಶೋಗಳ ಮಹಾ ಸಂಗಮದ ಮಹಾ ಸಂಚಿಕೆ ಈ ವಾರ ಪ್ರಸಾರವಾಗ್ತಾ ಇದೆ. bharjari bachelors ಟೂ ಮತ್ತು sarigamapa ಮಹಾ ಸಂಚಿಕೆ ಜಿ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ಈ ಕುರಿತು ಈಗಾಗಲೇ ಜಿ ವಾಹಿನಿ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಪ್ರೋಮೋ ಬಿಡುಗಡೆ ಮಾಡಲಾಗಿದೆ. ಭರ್ಜರಿ ಬ್ಯಾಚುಲರ್ಸ್ ತಮ್ಮ ಸುಂದರಿಯರ ಜೊತೆ ಮೈ ಚಳಿ ಬಿಟ್ಟು ರೊಮ್ಯಾಂಟಿಕ್ ಆಗಿ ಸ್ಟೆಪ್ ಹಾಕಿದ್ದಾರೆ. ಈ ಕಡೆ ನಾವು ಯಾರಿಗೆ ಕಮ್ಮಿ ಇಲ್ಲ ಅಂತ sarigamapa ಸಿಂಗರ್ಸ್ ಅದ್ಭುತ ಹಾಡುಗಳನ್ನು ಹಾಡಿ ಸೈ ಅನಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಸದ್ಯ ಸಖತ್ ವೈರಲ್ ಆಗ್ತಿರೋ ಕ್ಲಿಪ್ ಅಂತಂದ್ರೆ ರಕ್ಷಕ್ ಬುಲೆಟ್ ಮತ್ತು ಬಾಳು ಬೆಳಗುಂದಿ ಅವರ ಮಾತಿನ ಸಮರದ ವಿಡಿಯೋ. ಈ ಮಾತಿನ ಸಮರದಲ್ಲಿ ಗೆಲ್ಲೋದು ಯಾರು ಎಂದು ಪ್ರೋಮೋವನ್ನು ರಿಲೀಸ್ ಮಾಡಿದ್ದಾರೆ. ಪ್ರೋಮೋ ಹೋಲುವಂತೆ ರಕ್ಷಕ್ ಮತ್ತು ಬಾಳು ಮಧ್ಯೆ ಡೈಲಾಗ್ಗಳ ಜಟಾಪಟಿ ನಡೆದಿದೆ. ಮೊದಲಿಗೆ ಈ ಸ್ಟೇಜ್ ಮೇಲೆ ಬಂದು ನಿಂತವರೇ ಲಕ್ಕಿ. ಇಡೀ ಕರ್ನಾಟಕದಲ್ಲಿ sarigamapa ಶೋ ಅಂದರೆ ಬೆಂಕಿ ಅಂತ ಬಾಳ ಬೆಳಗುಂದಿ ಅವರು ಹೇಳುತ್ತಿದ್ದಂತೆ ಅವರ ಹವಾ ಇದೆ, ಇವರ ಹವಾ ಇದೆ ಅಂತಾರೆ. ಆದರೆ ನಾನು ಬಂದ್ರ ಮೇಲೆ ಬುಲೆಟ್ they ಹವಾ ಅಂತ ರಕ್ಷಕ್ ಡೈಲಾಗ್ ಹೊಡೆದಿದ್ದಾರೆ. ಮುಂದುವರೆದು ಯಾವುದೋ ಒಂದು ಹಾಡು ಹಾಡಿ ಹಿಟ್ ಮಾಡಿ ಹಿಟ್ ಆದವನಲ್ಲ ಕಣಣ್ಣ ನಾನು, ಹಿಟ್ ಮೇಲೆ ಹಿಟ್ ಕೊಟ್ಟು ಸೂಪರ್ ಹಿಟ್ ಆದವನು ಎಂದು ಬಾಳು ಬೆಳಗುಂದಿ ಡೈಲಾಗ್ ಹೊಡಿತಾರೆ. ಶಾಕ್ ಆಯ್ತಾ? ಆಗಲೇಬೇಕು ಆಗಲೇಬೇಕು ಅಂತ ತಾನೇ ನಿನ್ನನ್ನು ಈ ಜಾಗಕ್ಕೆ ಕರೆದುಕೊಂಡು ಬಂದಿದ್ದು ಅಂತ ನಟ ರವಿಶಂಕರ್ ಅವರ ಖಡಕ್ ಡೈಲಾಗನ್ನು ಹೊಡೆದಿದ್ದಾರೆ ರಕ್ಷಕ್ ಬುಲೆಟ್ ಅವರು. ಇದು ಬರೀ ಪ್ರೋಮೋ ಅಷ್ಟೇ ಆಗಿದ್ದು, ಈ ಮಾತಿನ ಸಮರದಲ್ಲಿ ನಿಜವಾಗ್ಲೂ ಗೆಲ್ಲೋದು ಯಾರು ಅನ್ನೋ ಪ್ರಶ್ನೆಗೆ ಏಪ್ರಿಲ್ ಐದು ಅಂದರೆ ನಾಳಿನ ಶನಿವಾರ ಉತ್ತರ ಸಿಗಲಿದೆ. bharjari bachelors ಟು ಶೋಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ಡಿಂಪಲ್ ಕ್ವೀನ್ ರಚಿತಾ ರಾಮ್ ಜಡ್ಜ್ಗಳಾಗಿದ್ದು, ನಿರಂಜನ್ ದೇಶಪಾಂಡೆ ನಿರೂಪಕರಾಗಿ ಶೋ ನಡೆಸಿಕೊಡ್ತಾ ಇದ್ದಾರೆ. ಇನ್ನು sarigamapa ಕಾರ್ಯಕ್ರಮಕ್ಕೆ ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್ ಮತ್ತು ವಿಜಯ್ ಪ್ರಕಾಶ್ ಅವರು ಜಡ್ಜ್ಗಳಾಗಿದ್ದಾರೆ.